Hello hi ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ಇವಾಗ ನಾನು ಸದ್ಯಕ್ಕೆ ನನ್ನ ಹುಟ್ಟೂರಿಗೆ ಬಂದಿದ್ದೀನಿ, ನನ್ನ ತಾಯಿ ಮನೆಗೆ. ಯಾಕೆಂದರೆ ನನಗೆ ಹೆಲ್ತ್ ಚೆನ್ನಾಗಿರಲಿಲ್ಲ, ಹುಷಾರಿರಲಿಲ್ಲ. ಭಾಳಷ್ಟು ದಿನಗಳಿಂದ ನನಗೆ ಹುಷಾರಿಲ್ಲದೆ ಇರೋ ಕಾರಣ ಊರಿಗೆ ಬಂದಿದ್ದೆ. ನನ್ನೂರಿನ ನನ್ನ ಮನೆ ಕೈದೋಟ, ಮತ್ತು ಏನು ಹೇಳ್ತಾರೆ, ಕೆಲವ್ರಿಗೂ ಹಿತ್ಲು ಅಂತಾರೆ, ನಾವಿದನ್ನು ಕೊಪ್ಪಲು ಅಂತೀವಿ. ನಮ್ಮ ಮನೆ ಹತ್ರ ಇರೋ ಸುತ್ತಮುತ್ತ ಜಾಗದಲ್ಲಿ ನನ್ನ ತಾಯಿ ಇರೋದು ಇಷ್ಟೇ ಇಷ್ಟು ಜಾಗದಲ್ಲಿ ಎಷ್ಟು ತರಕಾರಿನ ಬೆಳ್ಕೊಂಡಿದ್ದಾರೆ ನೋಡಿ, ಎಷ್ಟು ಥರದ ಹೂವು, ಇದೆಲ್ಲ ಒಂದು ಜ್ಞಾಪಕ ಚೆನ್ನಾಗಿರುತ್ತೆ ನಮಗೆ ಅಂತ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇದೆಲ್ಲ ಮುಂದೆ ನಮಗೆ ನೋಡೋಕ್ಕೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಒಂದು ಸ್ವಲ್ಪ ಅದೇ ಥರ ಇದೆ ಒಂದು ಪರಿಸ್ಥಿತಿ. ಹಂಗಾಗಿ ನಾನು ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಎಷ್ಟು ಚೆನ್ನಾಗಿ ನೋಡಿ ಇಷ್ಟೇ ಇಷ್ಟು ಜಾಗದಲ್ಲಿ ಯಾವ್ಯಾವ ತರಕಾರಿನ ಬೆಳ್ಕೊಂಡು, ನಮಗೆ ಸಿಟಿ ಭಾಳ ದೂರ ಇರೋದ್ರಿಂದ ನಮ್ಮ ತಾಯಿ ಸಿಟಿಗೆ ಹೋಗಿ ತರಕಾರಿ ಏನೂ ತರಲ್ಲ, ಮನೆ ಹತ್ರನೇ ಎಲ್ಲ ಬೆಳ್ಕೊತಾರೆ. ನಮ್ಮನೆ ಹತ್ರ ಏನು ಹೇಳಬೇಕು ಅಂದರೆ ಕೋಳಿ ಇಲ್ಲ, ನಮ್ಮ ಸುತ್ತಮುತ್ತ ಮನೆಯವ್ರ ಹತ್ರನೂ ಕೋಳಿ ಸಾಕಿಲ್ಲ. ಹಂಗಾಗಿ ತುಂಬ ನೀಟಾಗಿರುತ್ತೆ ಮನೆ ಹತ್ರ ಎಲ್ಲ. ಈಗ ಕೋಳಿ ಸಾಕಿದರೆ ಗೊತ್ತಲ್ಲ, ಅಲ್ಲೆಲ್ಲ ಗಲೀಜಾಗಿರುತ್ತೆ, ಸ್ವಲ್ಪ ತರಕಾರಿ ಎಲ್ಲ ಬೆಳ್ಕೊಳ್ಳೋಕೆ ಕಷ್ಟ ಅನಿಸುತ್ತೆ. ಆದರೆ ಇಲ್ಲಿ ಆ ಥರ ಇಲ್ಲ. ಹಂಗಾಗಿ ನಮಗೆ ತುಂಬ ಚೆನ್ನಾಗಿದೆ ಜಾಗ, ತುಂಬ ಚೆನ್ನಾದ ವಾತಾವರಣ ಇದೆ, ನಮಗೆ ತರಕಾರಿ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ನೋಡಿ ಇಲ್ಲಿ ನಿಂಬೆ ಸೊಸಿ, ಇದರಲ್ಲಿ ಸಾವಿರಾರು ನಿಂಬೆಕಾಯಿ ಬಿಟ್ಟಿದ್ದು. ಆದರೆ ನಮ್ಮಮ್ಮ ಈ ಸಲ ಆ ಕೊಂಬೆನೆಲ್ಲ ಬಡ್ಚಿದೆ ನಮ್ಮಮ್ಮ. ಯಾಕೆಂದರೆ ಅದು ಸ್ವಲ್ಪ ನೇರವಾಗಿ ಬರಲಿ, ಸುತ್ತಮುತ್ತ ಇರೋ ಗಿಡಗಳಿಗೆ ತೊಂದರೆ ಆಗಬಾರ್ದು, ಸಾದರೆ ಆಗಬಾರ್ದು ಅಂತೇಳಿ ನಮ್ಮಮ್ಮ ಇದೆಲ್ಲ ಸ್ವಲ್ಪ ಕಾಯೆಲ್ಲ ಬಡ್ಚಿ ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡಿದೆ, ಆ ಕೊಂಬೆ ಎಲ್ಲ ಇರುತ್ತಲ್ಲ ಅದೆಲ್ಲ. ಇವಾಗೇನು ಕಾಯಿಲ್ಲ. ಆದರೆ ಇದಕ್ಕೆ ಮುಂಚೆ ನಾನು ಒಂದು ಬ್ಯಾಗ್ ನಿಂಬೆಕಾಯಿ ತೊಗೊಂಡೋಗಿ ಉಪ್ಪಿನಕಾಯಿ ಹಾಕಿದ್ದೆ. ನೋಡಿ ಕಬ್ಬು, ಬಾಳೆ, ಹಿತ್ಲವರೆ ಗಿಡ, ನುಗ್ಗೆ ಗಿಡ, ಪಪ್ಪಾಯ ಏನೇನೆಲ್ಲ ಸಿಗುತ್ತೆ. ನಮ್ಮಮ್ಮ ಅಂತೂ ಕೆಲಸ ಮನೇದು ಇದೇ ಆಗೋಗುತ್ತೆ, ನಮ್ಮಮ್ಮಂಗೆ ಸಾಕಷ್ಟು ಕೆಲಸ ಇದೇ ಆಗೋಗುತ್ತೆ. ನೋಡಿ ನೀರಿಗೇನೋ ತೊಂದರೆ ಇಲ್ಲ ನಮ್ಮೂರಲ್ಲಿ, ಭಾಳ ಚೆನ್ನಾಗಿ ನೀರಿರುತ್ತೆ, ಕೆರೆ ನೀರಿರುತ್ತೆ. ಇನ್ನು ಮನೆ ಹತ್ರನೂ ನೆಲ್ಲಿಲಿ ನೀರು ಬಿಡ್ತಾರೆ. ನಮ್ಮಮ್ಮಂಗೆ ಇದೇ ಒಂದು ಕೆಲಸ, ಬೆಳಗಿಂದ ಸಂಜೆ ತನಕ ಗಿಡಗಳು ಅಣಿ ಮಾಡು, ಗಿಡಗಳಿಗೆ ನೀರು ಹಾಕು, ಎಲ್ಲಿ ಸಗಣಿ ಗೊಬ್ಬರ ಸಿಗುತ್ತೆ ಅಲ್ಲೆಲ್ಲ ತಂದು ಹಾಕು, ಗಿಡಗಳು ಚೆನ್ನಾಗಿ ಇಂಪ್ರೂವ್ ಮಾಡು ಅಂತ. ನೋಡಿ ಸಾಕಷ್ಟು ಹೂವು, ನೋಡಿ ಮಧ್ಯಾಹ್ನದ ಹೊತ್ತು ಈ ಥರ ಅರಳಿ ನಿಂತಿದ್ದಾವೆ ನಮ್ಮ ಮನೆಯಲ್ಲಿ ಗಿಡದಲ್ಲಿ ಹೂವು. ನಾವು ಸುಮಾರು ದೇವಸ್ಥಾನಗಳಿಗೆಲ್ಲ ನಮ್ಮಮ್ಮ ಹೂವು ಕೊಡ್ತಾರೆ, ದುಡ್ಡೇನು ಬೇಡ ತಗೊಂಡೋಗೋಕ್ಕೆ ಹಂಗೆ ಕಟ್ಟಿ ಕಟ್ಟಿ ಕೊಡ್ತಾ ಇರ್ತಾರೆ. ಇನ್ನು ಯಾರ ಮನೇಲಿ ವಾರ ಇದ್ದರೂ ಬಂದು ಆರಾಮಾಗಿ ಹೂವು ಕಿತ್ಕೊಂಡು ಹೋಗ್ತಾರೆ. ನಾವು ಬೆಂಗಳೂರಲ್ಲಿ ವಾರಕ್ಕೆ ಹೂವು ತರಬೇಕು ಅಂದರೆ ಒಂದು ದಿನಕ್ಕೆ 100-150 ರೂಪಾಯಿ ಖರ್ಚು ಮಾಡಿಬಿಡ್ತೀವಿ. ಇಲ್ಲಿ ನೋಡಿ ಯಾವುದೂ ಇಲ್ಲ, ನಮ್ಮಮ್ಮ ಆರಾಮಾಗಿ ತಗೊಂಡೋಗಿ ಪೂಜೆ ಮಾಡ್ತೀರಲ್ವಾ, ತಗೊಂಡೋಗಿ ತಗೊಂಡೋಗಿ ಅಂತ ಕೊಡ್ತಾರೆ. ಹಿತ್ಲವ್ರೆ ಗಿಡ ಹಾಕಿದ್ದಾರೆ, ಮತ್ತು ಬಳ್ಳಿ ಬೀನ್ಸ್ ಹಾಕಿದ್ದಾರೆ.
ಏನು ಬಟರ್ ಫ್ರೂಟ್ಸಿಂದ ಹಿಡಿದು ಎಲ್ಲ ಐತೆ ಕಣ್ರಿ. ಕೆಲವೊಂದು ಹೂವಿನ ಗಿಡದ ಹೆಸರೇ ನಾನು ಕೇಳಿಲ್ಲ, ಅಷ್ಟು ಗಿಡಗಳನ್ನ ಹಾಕಿದ್ದಾರೆ ನಮ್ಮಮ್ಮ. ಈ ಸಲ ಹುಷಾರಿಲ್ಲದೆ ಇರೋ ಕಾರಣ ವಾರಗಟ್ಟಲೆ ಬಂದು ಊರಲ್ಲಿದ್ದೀನಿ. ಕೊರೋನಾ ಟೈಮಲ್ಲೂ ಕೂಡ ನಾನು ಊರಿಗೆ ಬಂದು ಇರಲಿಲ್ಲ, ಆವಾಗಲೂ ಕೂಡ ನಾನು ಕೆಲಸ ಮಾಡ್ತಾಯಿದ್ದೆ. ಆವಾಗಲೇ ನಾನು ಕ್ಲೌಡ್ ಕಿಚನ್ ಓಪನ್ ಮಾಡಿದ್ದು. ಈಗ ನೋಡಿ, ಈಗ ಬಂದು ಒಂದು ವಾರ ಇದ್ದೀನಿ. ಭಾಳ ಚೆನ್ನಾಗಿ ಅನಿಸುತ್ತೆ ನನಗೆ ಈ ಗಿಡಗಳನ್ನೆಲ್ಲ ನೋಡಿದಾಗ. ಪರಿಸರ ಭಾಳ ಇಷ್ಟ ಆಗುತ್ತೆ ಊರ ಕಡೆ, ಆರಾಮ್ ಅನಿಸುತ್ತೆ. ಏನು ಬೇಕು ಅಂದರೂ ತರಕಾರಿ ಎಲ್ಲ ಅಣಿಯಾಗಿ ಸಿಗುತ್ತೆ ನಮಗೆ. ಎಷ್ಟು ತಿಂತೀಯ ತಿನ್ನು ಅಂತ ಖುಷಿಯಾಗೋಗುತ್ತೆ. ಅದ್ರ ಸ್ವಾದನೇ ಬೇರೆ ಕಣ್ರಿ. ನಮ್ಮ ಹಳ್ಳಿಗಳಲ್ಲಿ ಸಿಗೋವಂಥ ಸೊಪ್ಪು ಮತ್ತು ತರಕಾರಿಗಳು ಅದ್ರ ಸ್ವಾದ ಅಲ್ಲಿ ಬರಲ್ಲ ಬೆಂಗಳೂರಲ್ಲಿ ನಮಗೆ. ಏನು ಮಾಡೋಣ, ಜೀವನ ಮಾಡಬೇಕು ಅಂತ ಬೆಂಗಳೂರಿಗೆ ಬಂದಿದ್ದೀವಿ ಅಷ್ಟೇ. ನೋಡಿ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಗಿಡ ಹಾಕಿದ್ದಾರೆ. ಸುಮಾರು ಕುಯ್ದರೆ ಒಂದು 2-3 kg ಹಸಿಮೆಣ್ಸಿನ್ಕಾಯಿ ಆ ಕಡೆನೂ ಇದೆ, ಈ ಕಡೆ ಎಲ್ಲ ಹಾಕಿದ್ದಾರೆ. ನಮ್ಮಮ್ಮ ಇತ್ತೀಚೆಗೆ ಪೊರ್ಕೆ ಕಡ್ಡಿದೊಂದು ಗಿಡನೂ ಹಾಕ್ಬಿಟ್ಟಿದ್ದಾರೆ. ನನಗೆ ಆಶ್ಚರ್ಯ ಆಯಿತು, ಇದನ್ನು ಗಿಡ ಬೆಳೀತಾರ ಅಂತ. ನನಗೆ ಇದುವರೆಗೂ ಗೊತ್ತಿರಲಿಲ್ಲ ಸ್ನೇಹಿತರೆ, ಪೊರ್ಕೆ ಕಡ್ಡಿನೂ ಬೆಳೀತಾರೆ ಅಂತ. ನೋಡಿ ಇಲ್ಲಿ ಗಣಕೆ ಸೊಪ್ಪಿನ ಗಿಡ, ತೋಟದಲ್ಲೆಲ್ಲಾದರೂ ಹುಟ್ಟಿದ್ರೆ ಅದನ್ನು ಕಿತ್ಕೊಬಂದು ಹಿಂಗೆ ನೆಟ್ಬಿಡುತ್ತೆ ನಮ್ಮಮ್ಮ. ವಾರಕ್ಕೊಂದ್ಸಲ ಬಜ್ಜಿ ಮಾಡ್ಕೊಂಡು ಊಟ ಮಾಡ್ತಾರೆ ಅಜ್ಜಿ ಮೊಮ್ಮಗ ಇಬ್ಬರೂ. ಭಾಳಷ್ಟು ಗಿಡ ಹಾಕ್ಕೊತಾರೆ. ಸದ್ಯಕ್ಕೆ ಇಲ್ಲಿ ಕೋಳಿ ಏನೂ ಇಲ್ಲದೆ ಇರೋದ್ರಿಂದ ಶಾದ್ರೆ ಆಗಲ್ಲ, ಗಲೀಜಾಗಲ್ಲ. ತರಕಾರಿ ಏನು ತರಕಾರಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ, ತುಂಬ ಮನೆಯದೇ ಫ್ರೆಶ್ ಆಗಿರುತ್ತೆ. ಅವಾಗ ಕಿತ್ಕೊಂಡು ಅವಾಗ ಚಟ್ನಿ ಮಾಡಿ ಅಕ್ಕಿ ರೊಟ್ಟಿ ಮಾಡಿಬಿಡ್ತಾರೆ ನಮ್ಮಮ್ಮ. ಚಟ್ನಿ ಎಲ್ಲ ಮಾಡಿ ಆ ಅಕ್ಕಿ ರೊಟ್ಟಿಗೆ ಒಳ್ಳೆ ಮೆಣಸಿನ್ಕಾಯಿ ಚಟ್ನಿ ಮಾಡ್ತಾರೆ. ನೋಡಿ ಇದು ಪೊರ್ಕೆ ಗಿಡ ಅಂತೆ. ನಾನು ಇದು ಹೊಸ್ದಾಗಿ ನೋಡ್ತಾ ಇರೋದು, ನಾನು ಯಾವತ್ತೂ ನೋಡಿರಲಿಲ್ಲ. ಹಿಂಗಿದೆ ನಮ್ಮೂರಿನ ನಮ್ಮ ತಾಯಿ ಮನೆಯಲ್ಲಿ ಈ ಥರ ಇದೆ ವಾತಾವರಣ. ಸಾಕಷ್ಟು ತರಕಾರಿ ಇದ್ದಾವೆ. ನಿಜ ಹೇಳ್ಬೇಕಂದ್ರೆ ಅಲ್ಲಿ ಬೆಂಗಳೂರಲ್ಲಿ ತರಕಾರಿಗೆ ಬಾಯಿ ಬಾಯಿ ಬಿಡ್ತೀವಿ ನಾವು. ಈಗ ನಮ್ಮೂರಲ್ಲಿ ನೋಡಿ, ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಮನೇಲಿ ಕರಿಲಕ್ಷ್ಮಿ ಬಂದಿದ್ದಾಳೆ. ಹೆಣ್ಗರ ಇದು, ನಮ್ಮಮ್ಮನ ಕ್ಲೋಸ್ ಫ್ರೆಂಡು. ನಮ್ಮಮ್ಮ ಇಲ್ಲ ಅಂದರೆ ಇರಲ್ಲ ಇದು. ಇವಾಗ ಎಲ್ಲ ಅಡುಗೆ ಮನೆಗೆ ಹೋದ್ರು ಇವತ್ತು ನಾನು ಕಟ್ಟಾಕಿದ್ದೀನಿ, ಇದ್ರ ಕಾಟ ತಡಿನಾರ್ದೆ ಅಡುಗೆ ಮನೆಗೆ ಬಂದು ಎಲ್ಲನೂ ಉಳ್ಸಾಕತ್ತೆ, ಅದಕ್ಕೋಸ್ಕರ ಕಟ್ಟಾಕಿದ್ದೀವಿ. ಬಿಟ್ಟರೆ ಸಾಕು, ಇದು ನಮ್ಮಮ್ಮನ ಕ್ಲೋಸ್ ಫ್ರೆಂಡ್ ಇದು. ಅದಾದಮೇಲೆ ನೋಡಿ ಇಲ್ಲಿ ತೋಟದ ಕಡೆ ಚೆನ್ನಾಗಿ ಓಣಿಲಿ ನೀರು ಬರ್ತಾಯಿತ್ತು. ಇದಕ್ಕಿಂತ ಜೋರಾಗಿ ನೀರು ಬರುತ್ತೆ ಇನ್ನು, ಆದರೆ ಇವತ್ತು ಯಾಕೋ ಸ್ವಲ್ಪ 2 ದಿನದಿಂದ ಕಮ್ಮಿ ಆಗಿದೆಯಂತೆ. ನಮ್ಮ ತೋಟ ಅಲ್ಲ ಇದು, ಬೇರೆಯವ್ರ ತೋಟ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ವಾತಾವರಣ. ಇಲ್ಲಿ ನಮ್ಮೂರ ಕೆರೆಗೆ ಬರುತ್ತೆ ನೀರು. ಇದು ಹೇಮಾವತಿ ಚಾನಲ್ ನೀರು ಬರುತ್ತಲ್ವ, ಆ ನೀರಲ್ಲಿ ಇದು ಓಣಿಲಿ ಬರುತ್ತೆ. ಭಾಳ ಜೋರಾಗಿ ಬರುತ್ತೆ ಇದಕ್ಕಿಂತ. ಇಲ್ಲಿ ಬಟ್ಟೆ ತೊಳೆಯೋಕ್ಕೆ ಬರೋ ಜನ ಜಾಸ್ತಿ. ಇಲ್ಲಿ ಬಟ್ಟೆ ತೊಳೆಯೋದಕ್ಕೆ ಇನ್ನು ಮನೆ ಹತ್ರನೇ ಆಗಿರೋದ್ರಿಂದ ಪಾತ್ರೆ ತೊಳೆಯೋಕ್ಕೂ ಹಬ್ಬದ ಟೈಮಲ್ಲೆಲ್ಲ ಬಂದುಬಿಡ್ತಾರೆ. ಮಾರ್ನಮಿ ಹಬ್ಬದಲ್ಲಂತೂ ಇಲ್ಲಿ ಪಾತ್ರೆ ತೊಳೆಯೋಕ್ಕೆ ಕ್ಯೂ ಅಲ್ಲಿ ನಿಂತಿರ್ತಾರೆ ಜನ.
ಅಷ್ಟು ನೀರು ಬರ್ತಾ ಇರುತ್ತೆ ಆ ಟೈಮಲ್ಲೆಲ್ಲ. ಸುಮಾರು ಡಿಸೆಂಬರ್ವರೆಗೂ ನೀರು ಬರ್ತಾನೆ ಇರುತ್ತೆ ಸ್ನೇಹಿತರೆ. ನಮ್ಮೂರ ಕೆರೆ ತುಂಬ ದೊಡ್ಡದಿದೆ, ಹಂಗಾಗಿ ಅದು ತುಂಬ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಜೋರಾಗಿ ಬಂದರೆ ಒಂದು ತಿಂಗಳಲ್ಲೇ ತುಂಬೋಗುತ್ತೆ. ಆದರೆ ಜೋರಾಗಿ ಬರ್ತಾ ಇಲ್ವಂತೆ, ಇಷ್ಟೇ ಸಣ್ಣಗೆ ಬರ್ತಾ ಇದೆಯಂತೆ. ಡಿಸೆಂಬರ್ವರೆಗೂ ನೀರು ಬರೋದ್ರಿಂದ ಏನು ತೊಂದರೆ ಇಲ್ಲ. ಸ್ವಲ್ಪ ಮಳೆ ಆಗಬೇಕಿತ್ತು, ಯಾಕೋ ಮಳೆ ಬರ್ತಾ ಇಲ್ಲ ನಮ್ಮೂರ ಕಡೆ. ಇದು ಹೇಮಾವತಿ ನೀರೇ ನಮಗೆ ಗತಿ. ಆದರೆ ಯಾವಾಗಲೂ ಕೂಡ ನೀರಿಗೇನು ಭಂಗ ಇಲ್ಲ, ನೀರಿಗೇನು ಕಷ್ಟಪ್ಪ ನೀರಿಲ್ಲ ಅಂತ ಅನ್ನಂಗೇನಿರಲ್ಲ. ಸ್ವಲ್ಪ ಸುಮಾರಿಗೆ ತಕ್ಕ ಮಟ್ಟಕ್ಕೆ ಬೋರ್ಗಳೆಲ್ಲ ಇದ್ದಾವೆ, ಹಂಗಾಗಿ ನೀರು ಸಿಗುತ್ತೆ ನಮಗೆ. ನೋಡಿ, ನೀರಿಲ್ಲಿ ಭಾಳ ಚೆನ್ನಾಗಿರುತ್ತೆ. ನನಗೆ ಮುಂಚೆ ಎಲ್ಲ ತಟ್ಟೆ ತೊಗೊಬಂದು ಮೀನು ಹಿಡಿತಾ ಇದ್ವಿ ನಾವು. ಹಿಂಗೆ ತಟ್ಟೆ ನೀರು ತೊಗೊಂಡು ಹಿಂಗೆ ಉಗ್ಗಿದ್ರೆ ಸಾಕು, ಎಷ್ಟೊಂದು ಮೀನು ಸೀಗಡಿ ಎಲ್ಲ ಸಿಗ್ತಾಯಿದ್ದು. ಈ ಸಲ ನನಗೇನು ಸಿಗಲಿಲ್ಲ, ಬರೀ ಖಾಲಿ ತಟ್ಟೆ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಮಾಡಿದೆ. ಇದು ನಮ್ಮೂರಿನ ಕೆರೆ ನೀರು, ಕೆರೆಗೆ ಬರ್ತಾ ಇರೋಂಥ ನೀರು ಮತ್ತು ನಮ್ಮನೆ ಕೊಪ್ಪಲು ತೋಟ ಏನಿದೆ ಅದನ್ನು ತೋರಿಸಿದ್ದೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನಿದೊಂದು ಜ್ಞಾಪಕಕ್ಕೋಸ್ಕರ ಮಾಡ್ಕೊಂಡಿರೋ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮೂರು ಯಾವ ರೀತಿ ಇದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? Thank you so much.